ಶಿವಶರಣ ಮೂಳಿಗೆ ಮಾರಯ್ಯ ಜೀವನ ಆಧಾರಿತ ಚಲನಚಿತ್ರ ನಿರ್ಮಿಸುತ್ತಿದ್ದು, ಮೇ ಹತ್ತು ಬಸವ ಜಯಂತಿಯಂದು ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಚಿತ್ರೀಕರಣಕ್ಕೆ ಚಾಲನೆ ನೀಡಲಿದ್ದಾರೆ ಎಂದು ಚಿತ್ರದ ನಿರ್ದೇಶಕ ನಿರ್ಮಾಪಕ ಡಾಕ್ಟರ್ ಮಧುಸೂದನ್ ಹವಾಲ್ದಾರ್ ಹೇಳಿದರು. ನಾನು ಮೂಲತಃ ಹೊಸಪೇಟೆಯವನು. ಹಲವು ಚಿತ್ರಗಳನ್ನು ನಿರ್ದೇಶಿಸಿದ್ದೇನೆ. ದಾಸ ಸಾಹಿತ್ಯದ ಮೇಲೆ ಒಲವು ಬಂದು ಜಗನ್ನಾಥ ದಾಸರು, ಪ್ರಸನ್ನ ವೆಂಕಟದಾಸರು, ವಿಜಯ ದಾಸರು ಮೂರು ಚಿತ್ರ ಮಾಡಿರುವೆ. ಅವುಗಳು ಕೈ ಹಿಡಿದಿವೆ. ಮೊದಲಿನಿಂದಲೂ ಗವಿಮಠಕ್ಕೆ ಆಗಮಿಸುತ್ತೇನೆ. ಶ್ರೀಗಳ ಜೊತೆ ನನ್ನ ಸಿನಿಮಾಗಳ ಕುರಿತು ಚರ್ಚಿಸಿರುವೆ. ಅವರು ಶಿವ ಶರಣರ ಕುರಿತು ಚರ್ಚಿಸಿದರು. ಬಳಿಕ ಸಾಣೆಹಳ್ಳಿ ಶ್ರೀಗಳನ್ನ ಸಂಪರ್ಕಿಸಿದಾಗ ಶಿವಶರಣ ಮೂಳಿಗೆ ಮಾರಯ್ಯ ಅವರ ಕುರಿತು ಆಸಕ್ತಿ ಮೂಡಿತು. ಅವರ ಪುಸ್ತಕ ಓದಿದ ನಂತರ ಚಿತ್ರ ಮಾಡಲು ನಿರ್ಧರಿಸಿದೆ ಎಂದು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಗವಿಶ್ರೀಗಳು ನಮಗೆ ಸಾಥ್ ನೀಡಿದ್ದು ಬಸವ ಜಯಂತಿ ಎಂದು ಗವಿಮಠದಲ್ಲಿಯೇ ಶ್ರೀಗಳು ಕ್ಲಾಪ್ ಮಾಡುವ ಮೂಲಕ ಚಿತ್ರಕ್ಕೆ ಶುಭ ಕೋರಲಿದ್ದಾರೆ. ಗಂಗಾವತಿ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಸೇರಿ ಇತರರು ಭಾಗವಹಿಸುವವರು. ಕೊಪ್ಪಳ, ಹೊಸಪೇಟೆ ಸೇರಿ ಸ್ಥಳೀಯ ಕಲಾವಿದರನ್ನೇ ಚಿತ್ರದಲ್ಲಿ ಬಳಸಿಕೊಳ್ಳಲಾಗುವುದು. ಜೊತೆಗೆ ಈ ಭಾಗದಲ್ಲಿಯೇ ಬಹುತೇಕ ಚಿತ್ರೀಕರಣ ನಡೆಯಲಿದೆ. ಚಿತ್ರದಲ್ಲಿ ಶರತ್ ಕುಮಾರ್ ದಂಡಿನ್, ಇಂಗಳಗಿ ನಾಗರಾಜ್, ಕೆ ಪುರುಷೋತ್ತಮ ರೆಡ್ಡಿ, ನಿಶಿತಾ ಶೆಟ್ಟಿ ಅಭಿನಯಿಸಲಿದ್ದಾರೆ. ನನ್ನ ನಿರ್ದೇಶನದಲ್ಲಿ ಚಿತ್ರ ಮೂಡಿ ಬರಲಿದ್ದು, ವರ್ಷದಲ್ಲಿ ನಿರ್ಮಾಣವಾಗಲಿದೆ ಎಂದು ನಾಯಕ ನಟ ವಿಷ್ಣು ಇದ್ದರು.